ಮಾಡಕತ್ತೀನಿ ನಿಮ್ಮೆಲ್ಲರ ಖುಷಿಗೋಸ್ಕರ. ಓಕೆ, ವಿಡಿಯೋ ನೋಡಿ, ಇನ್ನೇನಿಲ್ಲ, ವಿಡಿಯೋ ಮುಗೀತು. ಧನ್ಯವಾದಗಳು, thank you.
ಹೆದರ್ಬೇಡ, ಹೆದರ್ಬೇಡ ಸುಂತವ್ವ, ಹೆದರ್ಬೇಡ. ಇಟ್ಟ ಆಡ್ತಿದೆ. ನಿನ್ನ ಗಂಡನ್ ನಂಬು, ನಿನ್ನ ಗಂಡನ್ ನಂಬು. ನನ್ನ ಕರೆನ ನಾ ನಿನಗ, ಕವಿತಾಗ, ವೀರಣ್ಣಗ, ನಿಮ್ಮ ಅವ್ಗ ಎಷ್ಟು ಅನ್ಯಾಯ ಮಾಡ್ದ ಮೌನ್ ಮಾತು ಕೇಳಿ. ಆದ್ರೂ ನೀವೆಲ್ಲರೂ ನನ್ನನ್ನು ಹಂಗಾಗಿ ಹಿಡ್ಕೊಂಡು ನೋಡ್ಕೊಳಕತ್ತೀರಿ. ನಮ್ಮವ್ವ ಅದಕ್ಕೆ ನನ್ನನ್ನು ನೋಡ್ಕೊಳೋದ್ ಬಿಟ್ಟು ಹೆಣ್ಮಕ್ಳ ಹೆಚ್ಚಾದ್ರು, ಹೆಣ್ಮಕ್ಳ ಹೆಚ್ಚಾದ್ರು. ಅನುಭವಿಸ್ತಾಳ ನಮ್ಮವ್ವ, ಅನುಭವಿಸಿ ಅನುಭವಿಸ್ತಾಳ.
ಹ್ಞೂನ್ರಿ, ಅನುಭವಿಸ್ತಾಳ. ತಾಯಿ ಮಕ್ಕಳನ್ನ ದೂರ ಮಾಡಿರೋ ಪಾಪ ಎಂದು ಹೋಗೋದಿಲ್ಲ, ಅದು ಎಂದು ಹೋಗೋದಿಲ್ಲ. ಒಂದೀಟ ಇರವ, ನೀವೊಂದೀಟ ಅನ್ಕಿಡು ಅಲ್ಲಕ್ಕಿಗೂ ಏನಾರ ಮಾಡ್ಬೇಕಂತ. ಪಾಪ ಹಾಲು ಕುಡಿದ ಹಾಲು ಕೂಸಿ ಎಷ್ಟು ಅಳಕತ್ತ ಏನ. ನಾನು ಒಂದಿಟ್ಟು ಬಂದು ಸಿರಾ ಮಾಡ್ತೀನಿ ಬಿಸಿ ಬಿಸಿದು. ಅಕ್ಕಗ ನೀನ್ ಅಪ್ಪಗ ಅನ್ನಕ್ಕಿಟ್ಟು ಒಂದೀಟ ಅನ್ನ ತುಪ್ಪ ಹಾಕಿ ಕಲಿಸ್ಕೊಡವ. ಮಿಜ್ಜಿ ಖಾರ ಐತಲ್ಲ, ಮಿಜ್ಜಿ ಖಾರ ಹಾಕಿ ಕಲಿಸ್ಕೊಡ್ತೀಯ?
ತೀರ ಇಂಥ ಹೊತ್ನ್ಯಾಗ ಮಿಜ್ಜಿ ಖಾರ ತಿನ್ನಬಾರ್ದ್ರಿ. ಯಾಕಂದ್ರ ಅವ್ರಿಗೆ ಎಲ್ಲ ಔಷಧಿ ಒಳಗೆ ಹೋಗ್ತಿರ್ತಾವಲ್ಲ, ಅದರಿಂದ ಅವ್ರಿಗೆ ಹೊಟ್ಟೆ ಒಳಗ ಉರಿ ಬರ್ತೈತ್ರಿ. ಅದಕ್ಕೆ ಹಾಲು ಅನ್ನ ಅಷ್ಟ ಕೊಡ್ರಿ. ಅದು ಭಾಳ ಮೆತ್ತಗೆ ಅನ್ನ ಮಾಡ್ರಿ. ಅವ್ರಿಗೆ ಈಗ ಊಟ ಮಾಡಿರೋದು ಡೈಜೆಷನ್ ಆಗಕ್ಕೆ ಕಷ್ಟ ಆಗತ್ರಿ. ಅಂದ್ರ ಜೀರ್ಣ ಪ್ರಕ್ರಿಯೆ ನಡೆಯೋದು ಅವ್ರಿಗೆ ತೊಂದರೆ ಆಗತ್ತೆ. ಅದಕ್ಕೋಸ್ಕರ ರೀ ಮಲ್ಕೊಂಡಲ್ಲೇ ಮಲ್ಕೊಂಡಿರ್ತಾರಲ್ಲ, ಆ ಥರ ಆಹಾರನ ಅವ್ರು ಸೇವ್ಸಕ್ಕಾಗಲ್ಲ, ಅದಕ್ಕೋಸ್ಕರ.
ಯಪ್ಪ, ಆತ್ರಿ, ಹಂಗ ಮಾಡ್ತೀನಿ ಬಿಡ್ರಿ. ನಾವು ಕೊಡೋದಲ್ರಿ, ಏಟ್ ತೀರ್ದಟ ಆಟ ಮಾಡ್ತೀವಿ. ಮತ್ತೆ ಪಾಪ ಅವರು ಬಾಯಿಗೆ ಶವಿಲ್ ಶವಿಲ್ ಅನ್ನಕತ್ರಲ್ಲ, ಅದಕ್ಕ ಅಂದಿನ್ರಿ.
ಬ್ಯಾಡ್ರಿ ಅತ್ತಿಯರ, ಬ್ಯಾಡ್ರಿ. ಅನ್ನ ಹಾಲು ಊಟ ಮಾಡಲಿ. ಬೇಕಾದ್ರೆ ನಾ ರೊಕ್ಕ ಕೊಡ್ತೀನಿ, ಇನ್ನೊಂದು 2 ರೂಪಾಯ್ದು ಹಾಲು ತೊಗೊಂಬರ್ಲಿ.
ಇಲ್ಲಪ್ಪ ತಮ್ಮರ, ಅದಾವ್ರಿ ರೊಕ್ಕ ಅದಾವ. ನಿಮಗೂ ಅಂತ ಅಂದ್ರಿ ಬೇಡ, ಅದಾವ. ಒಂದಿಟ್ಟಿರಿ ಯಾವ, ಹೋಯ್ ಬರ್ತೀನಿ.
ಹೋಗೋಗು, ಮೊದ್ಲು ಹೇಳು ಸಮಾಧಾನ ಮಾಡಕ್ಕಿಗೆ. ಆಮೇಲೆ ಒಮ್ಮಕ್ಳೆ ಕೂಗ್ಯಾಡಿ ಕಿರ್ಚಾಡಿ ಇಲ್ಲಿ ಬಂದು ನಮ್ಮ ಅವ್ನ್ ಕೇಳ್ಬೇಡನ್ನು. ಈಗ ಮತ್ತ ಮಾಸ್ತರ್ ಹೇಳೋದು ಕರೆ ಐತಿ, ಅದನ್ನ ನೋಡಿರೋದು ಮಾಡಿರೋದು ಒಪ್ಕೊಳೋದಿಲ್ಲ ಯಾರು ಇಲ್ಲ, ಸಾಕ್ಷಿ ಇರ್ಬೇಕಲ್ಲ, ಅದಕ್ಕೆ ಹೇಳಕತ್ತೀನಿ.
ಹ್ಮ್ ಹ್ಮ್ ಆತು. ಅಯ್ಯಯ್ಯೋ, ಹೇಳಿನಲ್ಲ ಯಕ್ಕ, ಯಾಕದನ್ನ ಕಿಟಕಿ ತಕೊಂಡ್ ಕೂತಿದಿ? 2 ನಿಮಿಷ ಇಲ್ಲ ಅಂದ್ರೆ ಎಷ್ಟೆಲ್ಲ ರಗಳಿ ಮಾಡ್ತೀನಿ ನೋಡವ ನೀನು. ಯಾಕದ್ ನಂದ ಪರಿ ಕಿಟಕಿ ತೆಗ್ದಿದ್ದಿ? ಕಿವ ಗಾಳಿ ಹೋಗ್ಬಾರ್ದಂತ.
ಹೋಗ್ಲಿ ಬಿಡು, ಅದು ಏನೇನು ಹೋಗುತ್ತಾ ಹೋಗ್ಲಿ. ನನ್ನ ಕೂಸಿಲ್ಲ ನಾ ಬದುಕ್ಲಾರೆ ಲಕ್ಷ್ಮಿ, ನನ್ನ ಕೂಸಿಲ್ಲ ನಾ ಬದುಕ್ಲಾರೆ.
ಯಕ್ಕ, ಅದನ್ನ ಹೇಳಕ್ ಬಂದಿನ್ ಬೇ. ನೀ ಹೇಳ್ದಂಗ ನಿನ್ ಕೂಸು ಬದುಕೈತಂತ ಯವ್ವ, ಬದುಕೈತಂತ.
ಏನ್ ಹೇಳಕತ್ತಿ ನೀನು? ಕರೆ ಹೇಳಕತ್ತೀಯ? ನನ್ ಕೂಸು ಬದುಕೈತಾ? ನಿಂಗೆ ಹೆಂಗ್ ಗೊತ್ತಾತು? ಮತ್ ನಂಬ್ಲಿಲ್ಲ ನಾ ಎಷ್ಟು ಹೇಳಿದ್ರು. ನೀ ಎಲ್ಲೈತಿ ಕೊಡು, ನನ್ ಕೂಸು ಕೊಡು. ಎಲ್ಲೈತಿ ನನ್ ಕೂಸು ಹೇಳ ಲಕ್ಷ್ಮಿ.
ಯಕ್ಕ, ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ. ಈಗ ನೀ ಸಮಾಧಾನ ಮಾಡ್ಕೊಳ್ಳಾರ್ದ ಬೇರೆ ನಿನಗೆ ದಾರಿಲ್ಲ. ಕೂಸು ಹತ್ಲು ಬದ್ಲಿ ಆಗ ಕಾರಣ ನಮ್ಮ ಅತ್ತಿನ ಅನ್ನಕತ್ತಾಳ ಸುನಿತವ್ವ ಮತ್ತು ಸುನಿತವನ ಗಂಡ.
ಏನು ಹತ್ಲಿ ಬದ್ಲಿ ಆಗೀತಾ? ಏನ್ ಹೇಳಕತ್ತಿ ನೀನು? ನನ್ ಕೂಸು ಯಾರು ತಗೊಂಡೋಗ್ಯಾರ?
ನೆನಪೈತಿ, ನಾವು ಹೋಗೋ ಮುಂದಾಗ ಹಂಪವಕ್ಕನ ಆಕಿ ಮಗಳ ಕರ್ಕೊಂಬಂದ್ಲ, ಹೆರಿಗೆ ನೋವು ಬಂದಾವ ಅಂತಂದು. ನೆನಪೈತಿ ನಿನಗ?
ಹೌದು ಹೌದು.
ಭಾಳ್ ಮಾಡಿ ನೀ ನೋಡಿದಂಗನ ಕೂಸಿಗೆ ಮಚ್ಚಿರೋದು ಖರೆ. ಈಗ ಅದು ಒಂದ್ ನಮಗ ಒಳ್ಳೆ ಸಾಕ್ಷಿನ. ನಾ ಹೇಳಿನಿ ಅಳಿಯರಿಗೆ, ಅಳಿಯರು ನಾನೆಲ್ಲ ಹೇಳ್ತೀನ್ರಿ, ಅವರ ನಾಲ್ಕು ಮಂದ್ಯಾಗ ಬಂದು ಒಪ್ಕೋಬೇಕು, ಹಂಗ ನಾ ಮಾಡ್ತೀನಿ ಅಂತ ಹೇಳ್ಯಾರ.
ಹೌದಾ? ನನಗಾಗ್ವಲ್ದ, ನಾನು ನನ್ನ ಕೂಸು ನೋಡ್ಬೇಕ ಲಕ್ಷ್ಮಿ. ಒಮ್ಮೆ ಒಮ್ಮೆ ಕರ್ಕೊಂಬಂದ್ ಕೊಟ್ಬಿಡು. ನಾನ್ ಬಿಡೋದಿಲ್ಲ. ಎಲ್ಲದಳಕ್ಕಿ ಹಿಡ್ಬಿಟ್ಟಿ ಮುದುಕಿ ಅಕ್ಕಿ ನಾ ಬಿಡೋದಿಲ್ಲ.
ಯಕ್ಕ ಯಕ್ಕ, ನೀ ಹಿಂಗ ಇಂಥ ಇಂಥ ವೇಳೆದಾಗ ಹಿಂಗೆಲ್ಲ ನೀ ಮಾಡ್ಕೊಂಡೆ ಅಂದ್ರ ನಿನ್ನ ಆರೋಗ್ಯಕ್ಕನ ತೊಂದ್ರಿ. ನಿನ್ನ ಮಗು ಬದುಕೈತಿ, ಅದಕ್ಕೋಸ್ಕರ ನೀನು ಚಲೋತ್ನಿಗೆ ಚಂದಾಗಿ ಇರಬೇಕು.
ಹೌದು ಹೌದು, ಕಣ್ಣೊರ್ಸ್ಕೊಂತೀನಿ. ನಾನು ಚಲೋ ಇರ್ಬೇಕು, ನನ್ನ ಕೂಸಮ್ಮಂದ, ನನ್ನ ಕೂಸಮ್ಮ ನಾನು ಇರ್ಬೇಕು. ನಡಿ ನಡಿ, ಮೊದ್ಲು ಆ ಮುದುಕಿನ ಎಳೆದ ತರ ನಡಿ, ನಾನು ಆರಾಮ ಬರ್ತೀನಿ ನಡಿ.
ಇಲ್ಲ, ಆಕಿ ಊರಾಗ ಇಲ್ಲ, ಮುದಿಗಳ್ಳಿ ಮಗಳ ಕರ್ಕೊಂಡು ಅಕ್ಕಿಯನ್ನ ಗಂಡ ಮನೆಗೆ ಬಿಡಕ್ ಹೋಗ್ಯಾಳಂತ. ಅದಕ್ಕ ಅನುಮಾನ ಬಂದಿದ್ದೀಗ ಅಳಿಯರಿಗೆ, ಎಲ್ಲಿಂದ ಬಂತು ಮುದುಕಿಗೆ ರೊಕ್ಕ ಅಂತಂದು. ಈಗ ಆಕಿ ಬರೋವರೆಗೂ ನಾವೇನು ಮಾಡಕ್ಕಾಗಲ್ಲಕ್ಕ. ಅಕ್ಕಿ ಬಾಯಿಲೇನ ಬಿಡಿಸ್ತೀವಿ, ಅಕ್ಕಿ ಬಾಯಿಲೇನ ಬಿಡಿಸ್ತೀವಿ, ನೋಡ್ತೀರ ನೀನು. ನಮ್ಮ ಅತ್ತಿನ ಬಾಯಿ ಬಿಡಿಸ್ತಾಳ ಅಂತ ಹೇಳ್ಯಾರ ಈಗ ಅಳಿಯಾರು. ಏನ್ ಮಾಡ್ತಾರ ಹೆಂಗ್ ಮಾಡ್ತಾರ ನನಗೂ ಗೊತ್ತಿಲ್ಲ, ಆದ್ರೆ ಮಾತ್ರ ಉಳಿಗಾಲಿಲ್ಲ, ಆಕಿ ಉಳಿಗಾಲಿಲ್ಲ.
ನೀವು ಯಾರು ಏನು ಮಾಡ್ತೀರ ಗೊತ್ತಿಲ್ಲ, ನನ್ನ ಮಗುನ ದೂರ ಮಾಡ್ರಿ ಅಕ್ಕಿನ ಮಾತ್ರ ತುಂಡು ತುಂಡು ಕತ್ತರಿಸಿ ಒಗಿಲಿಲ್ಲ. ನಾನು ಪದ್ಮಾನ ಅಲ್ಲ, ನಾ ಪದ್ಮಾನ ಅಲ್ಲ. ನನ್ನ ಮಗು ಹಾಲು ಕುಡಿತೋ ಇಲ್ಲ, ಅಳಕತ್ತೈತ ಏನ, ಏಟಾಗ್ಲಿ ನಾ ತಾಯಲ್ಲ, ನಾ ತಾಯಲ್ಲ, ಅದು ಗೊತ್ತಾಗೇ ಆಗತ್ತ. ನನ್ನ ಹೊಟ್ಟೆಗಲ್ಲ ಇದ್ದಿದ್ದು 9 ತಿಂಗಳ, ಅದು ಗೊತ್ತಾಗತ್ತ ಲಕ್ಷ್ಮಿ. ಹೋಗು ನಡಿಯ, ಹೋಗು ನಡಿಯ, ಇಸ್ಕೊಂಡು ಹಾಲು ಕುಡಿಸಿ ಬರ ನಡಿಯ.
ಯಕ್ಕ, ನೀ ಹಿಂಗೆಲ್ಲ ದುಡುಕಿದಿ ಅಂದ್ರ ನಾನು ಹೆಂಗ್ ಮಾಡ್ಲವ? ಈಗ ಒಳ್ಳೆ ರೀತ್ಯಾಗ ನಿನ್ನ ಮಗ ಬಂದು ನಿನ್ನ ಮಡಿಲ್ನಾಗ ಸೇರಿದ್ರೆ ಸಾಕಲ್ಲ. ನಾ ಒಂದೀಟು ಅಳಿಯರ್ ಹೇಳ್ದಂಗೆ ಕೇಳ. ಈಗ ನೀ ನಂಬದಿಲ್ಲ. ಈಗ ಈರಣ್ಣರ ಅಪ್ಪನು ಏನ್ ಹೇಳ್ಕಶನ್ ಗೊತ್ತನ? ನಾವು ಯಾವ್ದ ಕಾರಣಕ್ಕ ನಮ್ಮ ಅವನ ಜೊತೆಗೆ ಇರೋದು ಬೇಡ, ನನ್ನ ಮಗನ್ನ ಹಿಂಗ್ ಮಾಡಿ ಸಾಯಿಸ್ಬೇಕಂತ ಹೊಂಟಾಕಿ ಜೊತೆಗೆ ನಾನು ಇರೋದಿಲ್ಲ, ನನಗೆ ನನ್ನ ಮಗನ ಹೆಚ್ಚು ಅಂತ ಹೇಳಾನ. ಅದಕ್ಕರ ಕೇಳ ಯಕ್ಕ.
ಅವ್ವ ಈರಣ್ಣರಪ್ಪ ಹಾಳಾಗ ಹತ್ತಿ ಬಿದ್ಕೊಂತ ಹೋಗಲ್ಲಕ್ಕ. ಮತ್ತ ವಾಪಸ್ಸು 3 ದಿನ ಹಿಂಗಂತಾನ, 4ನೇ ದಿನಕ್ಕೆ ಮತ್ತ ಅವ್ರ ಅವನ್ ಸೆರಗ್ನಾಗ ಹೋಗಿ ಹೊಕ್ಕೊಂಡು ಕುಂದ್ರತ್ನ ಆತ. ಆತನ್ ನಾ ನಂಬುದಿಲ್ಲ, ನಾ ನಂಬುದಿಲ್ಲ, ಇನ್ನಿಲ್ಲ, ಇನ್ನಾಗುದಿಲ್ಲ ನನಗೆ. ಆತ್ನೂ ಬೇಡ, ಯಾರು ಬೇಡ, ನನ್ನ ಕೂಸು ನನಗೆ ಕೊಡಿಸ್ಬಿಡ ಲಕ್ಷ್ಮಿ, ನಿನ್ನ ಕಾಲಿ ಬೀಳ್ತೀನಿ, ನನ್ನ ಕೂಸು ನನಗೆ ಕೊಡಿಸು.
ಯಕ್ಕ, ಸಮಾಧಾನ ಮಾಡ್ಕೋ. ನೋಡು, ಆಕಿ ಹಡ್ದಾಳ, ಆಕಿ ನಿನ್ ಮಗ್ಗ ಹಾಲು ಕೊಟ್ಟ ಕೊಡ್ತಾಳ. ಏನ ತಲೆ ಕೆಡಿಸ್ಬೇಡ. ಇನ್ನ ನಮ್ಮ ಮನ್ಯಾಗನ ಅದಕ್ಕೆ ಆಕಿಗೆ ಏನು ಬಾಣತರ ಕೊಡ್ಬೇಕು, ಕೊಬ್ಬರಿ ಖಾರ ಅದು ನಮ್ಮ ಮನ್ಯಾಗದ ನೀನು ಕೊಡಾಕ್ ಇಲ್ಲ. ಅಲ್ಲಿ ಆಕಿ ತಿಂದು ಮಗುಗ ಹಾಲು ಕೊಟ್ಲು ಅಂದ್ರ ದಷ್ಟ ಪುಷ್ಟವಾಗಿ ಬೆಳಿತೈತಿ. ಅದು ನಮಗ ಚಲೋ. ಯಾಕೆ ತಲೆ ಕೆಡ್ಸಂತಿ ನೀನು ಹೇಳ.
ಬೇಡವ ಬೇಡ, ನಮ್ಮ ಮನ್ಯಾಗ ಅಂಬ್ಲಿ ತಿಂದು ನಾವು ಬೇಕಾದ್ರೆ ನನ್ನ ಮಗ ಹಾಲು ಕೊಡ್ತೀನಿ, ಕರ್ಕೊಂಬರನ. ನನಗೆ ಬೇಡ, ನನ್ನ ಮಗ ಒಂದ್ ನಿಮಿಷನೂ ಆ ಮನೆ ನನಗಿರೋದು ಇಷ್ಟ ಇಲ್ಲ. ಲಕ್ಷ್ಮೀ ಕರ್ಕೊಂಬರನ ನಡಿ. ನಾ ಹೊಕ್ಕಿನಿ, ನೀ ಸರ್ದು ಬಿಡು ನೀನು, ನಾ ಹೊಕ್ಕಿನಿ.
ಯಕ್ಕ, ನೀ ಹಿಂಗ್ ಮಾಡಿ ನಾಳೆ ಊರನರ್ ಮುಂದ ನೀನು ಹೆಂಗ್ ಹೆಂಗ್ ಸಾಬೀತ್ ಮಾಡ್ತೀವ? ನಿಂದ ಮಗ ಅಂತ ಹೆಂಗ್ ಸಾಬೀತ್ ಮಾಡ್ತೀಯ ಹೇಳಿ. ಯಾರು ನಮ್ ತರಿಗ್ ನಮ್ದು ಬಡ್ರ ಮಾತ ರೊಕ್ಕಿದ್ದಾರ ಅವರು.
ಹೇಳ್ತ್ನಲ್ಲ, ನಾ ಹೇಳ್ತ್ನಲ್ಲ, ನನ್ನ ಮಗ ಮಚ್ಚೈತೆ ಅಂತಂದು ಹೇಳ್ತೀನಲ್ಲ ನಾನು.
ನಂಬುದಿಲ್ಲ. ಈಗ ಹೆರಿಗೆ ಮಾಡ್ಸಿರ ಡಾಕ್ಟರ್ ತಿನ ಅವ್ರ ಪರವಾಗಿದಾರ. ಆ ಡಾಕ್ಟರ್ ತಿನ ಬಂದು ಬಗ್ಬೇಕು, ನಮ್ಮ ಅತ್ತಿನ ಬಗ್ಬೇಕು, ಆಕಿ ಹಂಪವಕ್ಕನ ಬಗ್ಬೇಕು, ಬಂದು ಬಗ್ಬೇಕು ನಮ್ಮ ಮುಂದ. ಹಂಗ ಮಾಡ್ತೀನಿ ಅಂದ ನಾನ್ ನಂಬು ನಂಬು. ನನ್ನ ನಂಬ್ಲಿಲ್ಲ ಅಂದ್ರೆ ಹೋಗ್ಲಿ, ಸುನೀತಿನ ಸುನೀತನ ಗಂಡನ್ ನಂಬ ಯವ್ವ. ಎಲ್ಲಾ ಕೆಲಸ ಬಿಟ್ಟು ಒಂದ್ ವಾರ ರಜಾ ಹಾಕಿ ಅದ್ನ ಮಾಡ್ತೀನಿ ಅಂದನ, ನಂಬೊಂದಿಟ್ಟು.
ಪದ್ಮವ್ವ, ಲಕ್ಷ್ಮವ್ವ, ಅದಿರನವ? ಯಾರ ನೋಡು, ಯಾರ ಬಂದ್ರು ನೋಡು, ನಾನಂಕ್ರು ಹೊಕ್ಕಿನಿ.
ಯಾಕ ಒಂದ್ 2 ನಿಮಿಷ ಸುಮ್ಮನೆ ಇರ್ತೀಯ? ಮೊದ್ಲು ಅದನ್ನ ಕಿಟಕಿಗೆ ಒಂದ್ ಏನ್ರ ಹಾಕ್ತೀನಿ, ನಿನ್ನ ಕಾಟ ಬಾಳ ಬಿಟ್ಟತ್ ನನಗ.
ಈಕ್ಯಾ ಈಕ್ಯಾಕ್ ಬಂದ್ಲು? ಇನ್ನೇನ್ ತಗೊಂಡ್ ಹೋಗಕ್ ಬಂದ್ಲಿಕ್ಕಿ?
ಯಕ್ಕ, 2 ನಿಮಿಷ, 2 ನಿಮಿಷ ಸುಮ್ಮನಿರು ದಯಮಾಡಿ. ಹೇಳ್ರಿ ಹಂಪವಕ್ಕರ, ನೀವ್ಯಾಕೆ ಇಲ್ಲಿವರೆಗೂ ನಮ್ಮ ಮನೆವರೆಗೂ ಬಂದ್ರಿ?
ಅದು ಅದು ಅದೇನಾತಂದ್ರ, ತಪ್ಪು ತಿಳಿಬ್ಯಾಡ್ರವ ಇಬ್ರು. ಏನು ತಪ್ಪು ತಿಳಿಯಕ್ ಏನೈತಿ? ನನ್ನ ಜೀವನನ ಹಾಳು ಮಾಡ್ಬೇಕಂತ ನೀನು ನಮ್ಮ ಅತ್ತಿ ಸೇರಿ ಎಲ್ಲ ಕುತಂತ್ರ ಬುದ್ಧಿ ಮಾಡಿದ್ರಲ್ಲ, ಏನು ಉಳಿಸಿರಿ? ನಿನ್ನ ನೋಡಿದ್ರ ನನಗ ಇದನ್ನ ಏನ್ ಮಾಡ್ಲಿ ನಂಗಾಗತ್ತ. ಲಕ್ಷ್ಮೀ, ಕರ್ಕೊಂಡು ಹೋಗಿಕ್ಕಿನ. ಪದ್ಮ, ಆರಾಮದಿಯಾ ಯವ್ವ? ಅದು ಏನಂದ್ರ ತಾಯಿ, ಏನು ಬೇಸರ ಮಾಡ್ಕೋಬೇಡ. ನನ್ನ ಮಗಳ ಮಗ ಯಾಕ ಯಾಕ ಹಾಲ ಕುಡಿವಲ್ಲವ? ಏನು ನಿಮ್ಮ ಮಗಳ ಮಗನ? ಹಾ ಹಾ, ನನ್ನ ನನ್ನ ಮಗಳ ಮಗನ ಯಾಕ ಹಾಲ ಕುಡಿವಲ್ಲ ಅದಕ್ಕ.
ನಮ್ಮ ಆಕಳ ಪಾಕಳ ಏನು ಹಿಂಡಲ್ರಿ, ನೀವು ಬೇರೆ ಎಲ್ಲರೂ ಕೇಳ್ತೀರ ನೋಡ್ರಿ ಹಾಲು.
ಇಲ್ಲವ, ನಾನು ಆಕಳ ಹಾಲು ಕೇಳಕ್ ಬಂದಿಲ್ಲವ. ಮತ್ತ ಪದ್ಮಂದು ನನ್ನ ಮಗಳದು ಭುವನೇಶ್ವರಿದು ಒಮ್ಮಕ್ಳೇ ಹೆರಿಗೆ ಆತಲ್ಲ, ಅದಕ್ಕೆ ಒಂದಿಟ್ಟು ನಮ್ಮ ಮನೆಗೆ ಬಂದು ಕೂಸಿಗೆ ಹಾಲು ಕೊಡ್ತಾಳನ ಅಂತ ನನ್ ಬರ್ತಾಳನು ಒಂದಿಟ್ಟು ಅಂತ ಬಂದೆವ.
ಹಾಲು ಬಿದ್ದಿಲ್ಲನ್ರಿ ಎದ್ಯಾಗ?
ಬಿದ್ದವು ಬಿದ್ದವು, ಆದ್ರೆ ಕೂಸು ಯಾಕ ಮಲಿನ ಹಿಡಿವಲ್ದು, ಅದಕ್ಕ ಮುಂಜಾಲಿಂದ ಬಂದಾಗಿದ್ದನು ನಮಗೆ ಒಟ್ಟ ಸಮಾಧಾನ ಇಲ್ಲ. ಆಕಿನ ದವಾಖಾನೆಗ ಅದಾಳ. ಅದಕ್ಕೆ ಹತ್ತಿಲೆ ಹಾಲು ಹಾಕಂದ್ರು, ಆದ್ರೆ ಹತ್ತಿಲೆ ಹಾಲು ಕುಡಿವಲ್ದದು. ಮತ್ತ ಒಟ್ಟಿಗೆ ಹೆರಿಗೆ ಆತಲ್ಲ.
ಒಟ್ಟಿಗೆ ಹೆರಿಗೆ ಆತ್ರಿ? ಅದಕ್ಕ ಹೆತ್ತ ತಾಯಿದ ಹಾಲು ಕುಡಿದ್ರ ಕೂಸು ಪದ್ಮಕಂದು ಹಾಲು ಹೆಂಗ್ ಕುಡಿತೈತಂತೀರಿ ನೀವು?
ಅದು ಅದು ಅಲ್ಲ, ಹಂಗ ಒಂದು ಪ್ರಯತ್ನ ಮಾಡೋಣಂತ ಅಂದಂಗ. ಮತ್ತು ಆಕಿಗೂ ಕೂಸುನು ಇಲ್ಲಲ್ಲ, ಮತ್ತೆ ಎದಿ ಪದಿ ಬಿಗಿತಿರ್ತಾವು, ಆಕಿಗೂ ಸಹಾಯ ಆಗುತ್ತಲ್ಲ. ಅದಕ್ಕೆ ಬನ್ನೇವ, ಒಂದಿಟ್ಟು ಬಂದು ಕುಡಿಸ್ತಾಳನ. ಬರ್ತೀನಿ. ದವಾಖಾನೆಗದಾಳ. ಬರ್ತೀನಿ. ಹಾಂ, ನಾನು ನಮ್ಮದು ಮೋಟರ್ ಕಾರ್ ಐತಲ್ವ, ಮೋಟರ್ ಕಾರ್ ಕಳಿಸ್ತೀನ ಇವ, ಅದ್ರಾಗ ಬಂದ್ಬಿಡುವಂತೆಂತ ಇವ. ಹಾಂ, ಬಂದು ಒಂದಿಟ್ಟು ಮಲಿ ಕೊಟ್ಟು ಹೋಗ್ಬಿಡ ತಾಯಿ, ನಿನಗೆ ಪುಣ್ಯ ಬರುತ್ತಾ, ನಿನಗೂ ಉಪಕಾರ ಅಂದಂಗ. ಮತ್ತೀಗ ನನಗೆ ಎಷ್ಟು ನೀವು ಉಪಕಾರ ಮಾಡ್ತೀಯ, ಆಟ್ ಉಪಕಾರ ನಿನಗೂ ಆಗತ್ತಾ ನನ್ನ ಮಗಳ. ಅದಕ್ಕ ಇವ. ಆತ್ರಿ, ಕಳಿಸ್ತೀನಿ. ಗಾಡಿ ಕಳಿಸ್ತೀನಿ.